ನಾನು ಔಷಧಿ ಕಂಡುಹಿಡಿಬೇಕಾದ್ರೆ ನೀನೊಂದು ರೋಗ ಬರ್ಸು ಅಂತ ಚೈನಾಗೆ ದುಡ್ಡು ಕೊಟ್ಟ. ನಾನಂತೂ ಯಾವ ಕಾಲಕ್ಕೂ ಕರೋನಾ ಇಂಜೆಕ್ಷನ್ಸು ಹಾಕೊಂಡಿಲ್ಲ, ಯಾವ ಮಾಸ್ಕು ಪಾಸ್ಕು ಹಾಕೊಂಡಿರಲಿಲ್ಲ, ಆರಾಮಾಗಿ ಬದುಕಿಲ್ವೇ.
ಹ್ಮ್.
ಕರೋನಾ ಚಪ್ಪಲಿ ಕೂಡ ಬರ್ತಿತ್ತು ಮೊದಲ ಮೊದಲು, ಹಿಂಗೆ ಈ ಕರೋನಾ ಇಟ್ಬಿಟ್ಟು ಎಲ್ಲರನ್ನೂ ಹಾಳು ಮಾಡಿಟ್ರು.
ಹೌದು.
ಸೊ ಮುಂದಿನ ದಿನಗಳಲ್ಲಿ ಕಾಯಿಲೆಗಳು ಅಂದರೆ ಏಳು ಥರ ಕಾಯಿಲೆ ಬರುತ್ತೆ ಅಂತ ಹೇಳಿ, ದೆವ್ವ ಇದೆ, ಭೂತ ಇದೆ ಅಂತ ಹೇಳ್ಬಿಟ್ರು ಹುಣ್ಸೆಹಣ್ಣು ಮರದಲ್ಲಿ.
ಹ್ಮ್.
ಏ ಕೆಲ್ಸಕ್ಕೆ ಸೇರ್ಸಲ್ವಂತೆ ನೀವು ಇಂಜೆಕ್ಷನ್ ಹಾಕೊಳ್ದೇ ಇದ್ರೆ ಅಂದ್ಬಿಟ್ಟು ಒಂದಷ್ಟು ಜನ ಹೋದರು.
ಹ್ಮ್.
ಯಂಗ್ಸ್ಟರ್ಸ್ಗೆ heart problems, nerves problems, blood stopping ನಿಂತೋಗ್ತಾ ಇದೆ, ಗಟ್ಟಿಯಾಗಿ ಹೋಗ್ತಾ ಇದೆ, thickness, white blood cells interact ಆಗ್ತಾ ಇಲ್ಲ, ಸ್ಕಿನ್ ಡಿಸೀಸಸ್ಸು, ಯೂರಿನರಿ ಇನ್ಫೆಕ್ಷನ್ಸು ಇದೆಲ್ಲ ಜಾಸ್ತಿ ಆಗ್ತಿದೆ.
ಹ್ಮ್ ಹ್ಮ್.
ಮೇಯ್ನ್ ಇಂಪಾರ್ಟೆಂಟ್ ಇನ್ಮೇಲೆ ಕಾಯಿಲೆಗಳು ನೀವೇನೋ ಇಷ್ಟು ವರ್ಷ ಕರೋನಾ ಪರೋನಾ ಅಂದ್ಕೊಂಡಿದ್ರು, ಎಲ್ಲರಿಗೂ ಏನು ಹೇಳೋದು ಅಂದರೆ ಇನ್ಮೇಲೂ ರೋಗ ಕರೋನಾ ಅನ್ನೋದು ಹೆಂಗಿದೆ ಅಂದರೆ ವಾತ ಶೀತ ಕಫ ಇದ್ದಂಗೆ ನಮ್ಗೆ ಮೊದಲಿಂದ ಬಂದ್ಬಿಟ್ಟಿದೆ.
ಹ್ಮ್.
ಏನಪ್ಪ ನಿನಗೆ ಜಾಂಡೀಸ್, ಏನಪ್ಪ ಓ ಟೈಫಾಯ್ಡಾ, ಸರಿ, ಈ ಥರ ಕರೋನಾ ಅನ್ನೋದು ಒಂದು ಎಕ್ಸ್ಟ್ರಾ ಅಲ್ಲ, ಹಳೇದಾಗೋದಂಗೆ ಬಂದ್ಬಿಡುತ್ತೆ.
ಹ್ಮ್.
ಬಟ್ ಏನು ಅಂದರೆ ನಮಗೆ ಅದು ಒಗ್ಗೋಗಿರುತ್ತೆ. ಇಂಡಿಯನ್ಸ್ ಏನು ಅಂದರೆ ನಮ್ಮಲ್ಲಿ ಹಳಸಿ ತಿಂತೀವಿ, ಹಾಳು ಮುಳು ಕಸ ಕಡ್ಡಿ ಚೆನ್ನಾಗಿ ನೆನ್ನೆ ಮನೆಯದು ತಿಂತೀವಿ, ಅಂದರೆ ನೆನ್ನೆದನ್ನ ಇವತ್ತು ಚಿತ್ರಾನ್ನ ಮಾಡ್ಕೊತೀವಿ. See, all bacterias will kill every virus. ನಮ್ಮ ತಾತನ ಕಾಲದಿಂದ ಏನು ಹೇಳ್ಕೊಂಡ್ರು, ನೆನ್ನೆ ಅನ್ನ ಯಾವನ್ ತಿಂತಾನೋ, ನೆನ್ನೆದೇನಾದ್ರು ತಿಂತಾನೋ, ಬ್ಯಾಕ್ಟೀರಿಯಾ ದೇಹಕ್ಕೆ ಬೇಕು. ಯಾವ ವೈರಸ್, ಅಯ್ಯೋ ನಾನು ಬೆಳಗ್ಗೆದ್ ಮಧ್ಯಾಹ್ನ ತಿನ್ನಲ್ಲಪ್ಪ ನನಗೆ ಬಿಂಕ ಗಿಂಕ ಅಂದರೆ ಅವನು ಇಪ್ಪತ್ನಾಲ್ಕು ಗಂಟೆ ಫ್ರೆಶ್ಡೇ ತಿಂತಾನೆ, ಸುಳ್ಳದಲ್ಲ, ಅರ್ಥ ಆಯ್ತಾ? ಎಲ್ಲಾನು ತಿಂದ್ಕೊಂಡು ಲಕ್ಷ್ಮವಾಗಿರ್ತಕ್ಕಂಥದ್ರಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಮೂರೇ ನಾಡಿ. ನೀನು ಸಾವುಕಾರ ಆಗು, ಬಡವ ಆಗು, ಏನೇ ಮಾಡು ಪ್ರತಿಮಾ, ಹೀಗಿಟ್ಕೊಂಡ್ರೆ ಮೂರೇ ನಾಡಿಗಳಿರೋದು, ವಾತ ಪಿತ್ತ ಕಫ. ಎಕ್ಸ್ಟ್ರಾ ರೋಗ ಯಾವುದು ಬರಲ್ಲ.
ಹ್ಮ್.
ಒಬ್ಬನಿಗೆ ಜಾಸ್ತಿ ಆಗ್ಬೋದು, ಅದು ಕಮ್ಮಿ ಮಾಡೋದು. ಈ ಮೂರನ್ನು ಸಹ ಪರಿಹಾರ ಮಾಡೋದು ಯಾರು ಅಂದರೆ ಪೆಪ್ಪರ್ ಅಂದರೆ ಕಾಳುಮೆಣಸು, ಶುಂಠಿ, ಅರ್ಥ ಆಯ್ತಾ, ಇನ್ ಜಿಂಜರ್, ಲಾಂಗ್ ಪೆಪ್ಪರ್ ಅಂದರೆ ಪಿಪುಲಿ, ಈ ಮೂರೇನೆ ವಾಸಿ ಮಾಡೋದು.
ಹ್ಮ್.
ಇದು ಮೂರು ಯಾರ ಹತ್ರ ಇರುತ್ತೋ, ಯಾರು ಈ ಮೂರನ್ನು ಚೆನ್ನಾಗಿ ತಿಂತಾರೋ, ಯಾವಾಗ ತಿಂದ ತಕ್ಷಣ ಘಾಟ್ ಲೇಟಾಗಿ ಬರುತ್ತೋ, ಈ ಮೂರೇ ಕಟು ಅಂತ ಕರಿತೀವಿ. ಇದನ್ನ ಖಾರ ಅನ್ನಲ್ಲ, ಕಟು ಅಂತೀವಿ. ಅಂದರೆ ತಿಂದ ಮೇಲೆ ತುಂಬ ಹೊತ್ತಾದ್ಮೇಲೆ ಬರ್ತಕ್ಕಂಥದ್ದು. ಇದನ್ನ ಯಾರು ಕರೆಕ್ಟಾಗಿ ತಿಂತಾರೆ ನೋಡಿ, ನಮ್ಮ ಮೆಣಸ್ಕೊಂಡು ತಿಂತೀವಿ, ನಮ್ಮ ತಾತನ ಕಾಲದಿಂದ ತಿನ್ಕೊಂಬರ್ತಿದ್ವಿ. ಲಾಂಗ್ ಪೇಪರ್ ಪಿಪಲಿ ಎಲ್ಲ ಚಿನ್ ಮಕ್ಕಳಿಂದ ಚೆನ್ನಾಗಿ ಹಾಕೊಂಡಿದ್ವಿ. ಶುಂಠಿ ಅಂತೂ ಉಪಯೋಗಿಸೇ ಉಪಯೋಗಿಸ್ತೀವಿ. ಇದನ್ನ ಯಾರು ತಿಂತಾರೋ ಫಸ್ಟ್ ಕ್ಲಾಸ್ ಆಗಿರ್ತಾರೆ, ಯಾವ ರೋಗ ಬರಲ್ಲ. ಬಟ್ ಏನು ಅಂದರೆ ಅವಾಯ್ಡ್ ಮಾಡ್ಬೋದು, ತೀರಾ ಬರ್ದೇನೇ ಇದ್ದಂಗೆ ಕಾಪಾಡ್ಕೊಳಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಈಗ ಮುಂದೆ ಬರ್ತಕ್ಕಂಥ ಕಾಯಿಲೆಗಳಿಗೆ ನೀವು ಹುಷಾರಾಗಿರ್ಬೇಕು. ಎಲ್ರಿಗೂ ಸೈಡ್ ಎಫೆಕ್ಟ್ ಅಂದರೆ ನಿಜ ಹೇಳಬೇಕು ಅಂದರೆ ನಾನಂತೂ ಯಾವ ಕಾಲಕ್ಕೂ ಕರೋನಾ ಇಂಜೆಕ್ಷನ್ಸು ಹಾಕೊಂಡಿಲ್ಲ, ಯಾವ ಮಾಸ್ಕು ಪಾಸ್ಕು ಹಾಕೊಂಡಿರಲಿಲ್ಲ, ಆರಾಮಾಗಿ ಬದುಕಿಲ್ವೇ.
ಹ್ಮ್. <chuckles>
ಇವರೆಲ್ಲ ಪಾಪ ಕೆಲವ್ರಿಗೆ ಭಯಕ್ಕೆ ಸತ್ತೋದ್ರು ಒಂದಷ್ಟು ಜನ, ಅಂದರೆ ಭಯಕ್ಕೋಸ್ಕರ ಆಗೋದ್ರು, ಆತಂಕ ಅವ್ರು ಹಾಕೊಂಡ್ಬಿಟ್ರು ಅಂತ.
ಹೌದು. ಹಾ.
ಆಮೇಲೆ ನೀನು ಹೇಳ್ದಂಗೆ ಈ ಸಾಫ್ಟ್ವೇರ್ ಕಂಪ್ನಿಗಳೆಲ್ಲ ಏನು ಮಾಡೋದು, ಏ ಕೆಲ್ಸಕ್ಕೆ ಸೇರ್ಸಲ್ವಂತೆ ನೀವು ಇಂಜೆಕ್ಷನ್ ಹಾಕೊಳ್ದೇ ಇದ್ರೆ ಅಂದ್ಬಿಟ್ಟು ಒಂದಷ್ಟು ಜನ ಹೋದ್ರು.
ಹ್ಮ್.
ಅದಕ್ಕೋಸ್ಕರ ಹಾಕೊಂಡ್ರು, ಗಂಡ ಹಾಕೊಂಡ ಅಂತ ಹೆಂಡತಿ ಹಾಕೊಂಡ್ರು, ಹೆಂಡತಿ ಹಾಕೊಂಡ್ರು ಅಂತ.
ಹ್ಮ್.
ಸೊ ಏನಾಗಿದೆ, ಆ ಸೈಡ್ ಎಫೆಕ್ಟ್ ಅನ್ನೋದು ಇನ್ನು ಮೇಲ್ ಕೊಡತ್ತೆ. ಯಾಕೇನು Pratima, this is the open fact. ಏನು ಹೇಳ್ತೀನಿ, ಒಬ್ಬ ಮನುಷ್ಯ ದೊಡ್ಡ ರೋಗ ಹೊಸ ರೋಗ ಬಂದಾಗ ಈ ರೋಗವನ್ನು ನೀನು ಕಂಡಿಡಿಯೋಕ್ಕೆ ಹೊಸ ಡಾಕ್ಟ್ರು ಪ್ರಯೋಗ ಮಾಡಬೇಕು, ಪ್ರಾಣಿಗಳು ಮಾಡಬೇಕು. ಅವನು ಏನು ಮಾಡ್ದ? ಪ್ರಾಣಿಗಳು ಮಾಡಿ ಮಾಡೋಕ್ಕೆ ಮನುಷ್ಯನ ಮೇಲೆ ಮಾಡ್ದ. ಅವನಿಗೂ ಹೊಸದು ರೋಗ, ಔಷಧಿನೂ ಹೊಸದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಚೆನ್ನಾಗಿ ಕೋಟ್ಯಾಧೀಶ್ವರ ಆಗಿದ್ದು ಯಾರಾದರೂ ಅಂದರೆ ಈ ಔಷಧಿಗಳಲ್ಲಿ ಡೋಲಾ ಸಿಕ್ಸ್ ಫಿಫ್ಟಿ ಅಷ್ಟೇ ಬಿಟ್ಟರೆ ಅವನು ಚೆನ್ನಾಗಿ ಆಗ್ಬಿಟ್ಟ.
ಹ್ಮ್
ಬೆಂಗಳೂರು ಹುಡುಗ ಚೆನ್ನಾಗಿ ದುಡ್ಡು ದುಡ್ಕೊಂಬಿಟ್ಟ, ಚೆನ್ನಾಗಾದ.
ಹ್ಮ್
ಬಟ್ ಏನು ಅಂದರೆ ಮಿಕ್ಕಿದ ಬೇರೆಯವರೆಲ್ಲ ಅನುಕೂಲಸ್ಥರಾದ್ರೋ ಬಿಟ್ರೋ ದೇವರೇ ಬಲ್ಲ. ಆದರೆ ಏನು ಹೇಳ್ತೀನಿ, ಎಲ್ರಿಗೂ ಸೈಡ್ ಎಫೆಕ್ಟ್ ಅಂದರೆ ಭಗವಂತನ ದಯೆ ಇದ್ದವರೆಲ್ಲ ಓಕೆ, ಕೆಲವ್ರಿಗೆಲ್ಲ ಇನ್ನು ಮೇಲೆ ಯಂಗ್ಸ್ಟರ್ಸ್ಗೆ heart problems, nerves problems, blood stopping ನಿಂತೋಗ್ತಾ ಇದೆ, ಗಟ್ಟಿಯಾಗಿ ಹೋಗ್ತಾ ಇದೆ, thickness, white blood cells interact ಆಗ್ತಾ ಇಲ್ಲ, ಸ್ಕಿನ್ ಡಿಸೀಸಸ್ಸು, ಯೂರಿನರಿ ಇನ್ಫೆಕ್ಷನ್ಸು ಇದೆಲ್ಲ ಜಾಸ್ತಿ ಆಗ್ತಿದೆ ಹೆಂಗಸರಲ್ಲಿ ಇಂಥದ್ದೆಲ್ಲ.
ಹ್ಮ್ ಹ್ಮ್
ಅಂದರೆ ಆ ಇಂಜೆಕ್ಷನ್ನು ಔಷಧಿಗಾಯಿತು, ಆದರೆ ಅದರ ಸೈಡ್ ಎಫೆಕ್ಟು ಇನ್ನು ಮೇಲೆ ಗೊತ್ತಾಗೋ ಮೇಲೆ ಗೊತ್ತಾಗೋದು.
ಹ್ಮ್ ಹ್ಮ್
ಯಾವ್ದು ನಾವು ಕಮ್ಮಿ ಮಾಡ್ಬೇಕು ಔಷಧಿಯಲ್ಲಿ, ಯಾವ್ದು ಜಾಸ್ತಿ ಮಾಡ್ಬೇಕು. ಇವಾಗ ಸಾಕರಲ್ಲಿ ಕಾಫಿ
ಅಂದ್ರೆ ಇನ್ನೂ ಅದು ಪ್ರಯೋಗ ಹಂತದಲ್ಲೇ ಇದೆ ಅಂತ ಹೇಳ್ತೀರಾ ಹಾಗಾದ್ರೆ? ಇನ್ನ ಫುಲ್ ರಿಸಲ್ಟ್ ಬಂತು ಅಂತ ಹೇಳಂಗಿಲ್ಲ.
ಮಾಡಿಲ್ಲ ಅವರು. ಯಾಕೇನು ಅದು ಓಪನ್ ಫ್ಯಾಕ್ಟ್ ಹೇಳ್ತೀನಿ ಕೇಳು. ಇದನ್ನ ಫಾರಿನ್ನವನು ಯಾರೂ ಧೈರ್ಯವಾಗಿ ಹೇಳಲ್ಲ, ನಾನು ಹೇಳ್ತೀನಿ ಕೇಳು. ಮೈಕ್ರೋಸಾಫ್ಟ್ ಅವನು ಇದನ್ನ ಜಗತ್ತಿಗೆ ನಾನು ಒಂದು ಔಷಧಿ ಕಂಡುಹಿಡಿತೀನಿ ಅಂತ ಹೇಳ್ದೆ. ನಾನು ಔಷಧಿ ಕಂಡುಹಿಡಿಬೇಕಾದ್ರೆ ನೀನೊಂದು ರೋಗ ಬರ್ಸು ಅಂತ ಚೈನಾಗೆ ದುಡ್ಡು ಕೊಟ್ಟ. ಈ ಚೈನಾದವರು ದುಡ್ಡು ಚೆನ್ನಾಗಿ ತಿನ್ನಕ್ಕೋಸ್ಕರ ರೋಗ ಬರ್ಸಿದ್ರು. ಇವರಿಬ್ಬರು ಇಂಟ್ರಾಕ್ಷನ್ ದುಡ್ಡು ಮಾಡೋಕ್ಕೆ ಮಾಡಿದ್ದಿದ್ದ ಕತೆ. ಇದು ವರ್ಲ್ಡ್ ಮಾಫಿಯಾ.
ಹ್ಮ್
ಜಗತ್ತಲ್ಲಿ ಎರಡೇ ಮಾಫಿಯಾ ಇರೋದು, ಒಂದು ಎಜುಕೇಷನ್ ಡಿಪಾರ್ಟ್ಮೆಂಟ್, ಒಂದು ಫಾರ್ಮಸ್ಯೂಟಿಕಲ್ ಡಿಪಾರ್ಟ್ಮೆಂಟ್. ಇದಕ್ಕಿಂತ ದೊಡ್ಡ ಮಾಫಿಯಾ ಇನ್ಯಾವುದಿಲ್ಲ. So they wanted to make medicines. ಎಲ್ಲಿ ಮಾಡಿದ್ರು? ಇಂಡಿಯಾ ದುಡ್ಡು ಕೊಟ್ಟು ಮೆಡಿಸಿನ್ಸ್ ತಯಾರು ಮಾಡಿದ್ರು. ಸೊ ಕಾಯಿಲೆ ಕೊಟ್ಟವನು ಯಾವನು? ಚೈನಾದವನು. ಸೊ ಇವರಿಬ್ಬರು ಬಿಸ್ನೆಸ್ಸಲ್ಲೇ ನಾವು ಹಾಳಾಗೋದ್ವಿ, ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಬಟ್ ಆದರೆ this is fact ಏನು ಅಂದರೆ Rahu ರೋಗಕಾರಕ ಅಂತ. ಸೊ ಆ ಟೈಮಲ್ಲಿ Rahu ಗುರು ಜೊತೆ ಸೇರ್ತಾ ಬಂದ, ಪ್ಲಾನೆಟರಿ ಪೊಸಿಷನ್ಸ್ ಬಂದು ರೋಗ ಬರ್ಸ್ಲೇಬೇಕು.
ಹ್ಮ್
ಅದಕ್ಕೆ ನೋಡು, ಮೊದಲು ಗಣಪತಿ ಹಾಲು ಕುಡ್ದ ಅಂತ ಟೂ ತೌಸಂಡ್ ಏಯ್ಟಿ ಫೋರ್ ಅಯ್ಯೋ ನೈನ್ಟೀನ್ ಏಯ್ಟಿ ಫೋರಲ್ಲಿ ಹಾಲು ಕುಡ್ದ.
ಹ್ಮ್
ಒಂದು ಒಂದು ಗ ಒಬ್ಬ ಹುಚ್ಚ ಇರ್ಬೋದು ಇಂಡಿಯಾದಲ್ಲಿ, ಒಬ್ಬನು ಒಂದು ಸ್ಟೇಟಲ್ಲಿ ಹುಚ್ಚ ಇರ್ಬೋದು, ಇಂಡಿಯಾ ಪೂರ್ತಿ ಹುಚ್ಚ ಇರ್ಬೋದು, ವರ್ಲ್ಡ್ ಪೂರ್ತಿ at the same time three days ಯಾವನೋ ಹುಚ್ಚ ಇರ್ತಾನೆ, ಹಾಲು ಕುಡಿತಾ ಇದೆ ಗಣಪತಿ ಅಂತ ಹೇಳ್ಕೊಂಡು ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹೌದು.
ಅಂದರೆ ಆ ಟೈಮ್ ಫ್ರಾಕ್ಷನ್ ಆಫ್ ಸೆಕೆಂಡು ಎಲ್ಲ ಮನಸ್ಸನ್ನು ಚೇಂಜ್ ಮಾಡೋನು ಚಂದ್ರನ ಜೊತೆ Rahu ಅಂತ. ಸೊ ಚಂದ್ರ, Rahu, ಗುರು ಮೂರು ಬಂದಿಂದ ಗಜಕೇಸರಿ ಯೋಗ, ರೋಗ ಜಗತ್ತು ಪೂರ್ತಿ ಹರಡರ್ ಆ ಫೇಮಸ್ ಆಯಿತು ಆ ಕರೋನಾ ಅನ್ನೋ ಹೆಸರು.
ಹ್ಮ್
ಆ್ಯಕ್ಚುಲಿ ಕರೋನಾನ ಮೊದಲು ಯಾರೋ ಒಂದು ಒಬ್ಳಿ ಲೇಡಿ ಇದ್ಲು, ಅವ್ನ ಪಾಪ ಯಾರೋ ಲವರ್, ನಿನಗೆ ಹೇಳ್ತೀಯಲ್ಲ ಯಾವುದಾದ್ರು ವ್ಯಾಲೆಂಟೈನ್ಸ್ ಡೇ ಅಂದರೆ, ವ್ಯಾಲೆಂಟೈನ್ಸ್ ಡೇ ಅಂದರೆ ಲವರ್ಸ್ ಡೇ ಅಲ್ಲ ಅದು ಆ್ಯಕ್ಚುಲಿ, ಅವ್ನು ಸತ್ತೋಗಿದ್ದವ್ನು ಯಾವಾಗೋ ಲೆಟ್ರ್ ಬರ್ದಿದ್ದು ಕತೆ.
ಹ್ಮ್ ಹೌದು
ಹಾಗೇನೆ ಕರೋನಾ ಅನ್ನೋದು ಒಬ್ಳು ಲೇಡಿ ಇದ್ಲು, ಅವಳು ಆರೋಗ್ಯ ವಾಸಿ ಮಾಡೋಕ್ಕೋಸ್ಕರ ಒಂದು ಮೆಡಿಸಿನ್ನ ತಯಾರು ಮಾಡೋಕ್ಕೆ ಕರೋನಾ ಅಂದು. ಕರೋನಾ ಚಪ್ಪಲಿ ಕೂಡ ಬರ್ತಿತ್ತು ಮೊದಲ ಮೊದಲು, ಹಿಂಗೆ ಈ ಕರೋನಾ ಇಟ್ಬಿಟ್ಟು ಎಲ್ಲರನ್ನೂ ಹಾಳು ಮಾಡಿಟ್ರು.
ಹೌದು. ಹಾ, ನಿಜ.
ಹಿಂಗಿದೆ ಜಗತ್ತು.
ಅಂದ್ರೆ ಗುರುಗಳೇ, ಈಗ ಕೊರೋನಾಗಿಂತ ಮುಂದಿನ ದಿನಗಳಲ್ಲಿ ಇನ್ನ ದೊಡ್ಡ ವೈರಸ್ ಮಹಾರೋಗ ಬಂದ್ಬಿಡುತ್ತೆ ಅಂತೆಲ್ಲ ಕೆಲವೊಂದು ಸುದ್ದಿ ಹರಿದಾಡ್ತಾ ಇದೆ. ಅಂದ್ರೆ ಕೆಲವರು ವಿಜ್ಞಾನಿಗಳೇ ಹೇಳಿರುವಂತಹ ವಿಚಾರ ಇದು. ಮುನ್ ಮುಂಬರುವ ದಿನಗಳಲ್ಲಿ ಇನ್ನೂ ಒಂದು ಅಪಾಯಕಾರಿಯಾದಂತ ಒಂದು ಕಾಯಿಲೆ ಬರುತ್ತೆ ಒಂದು ವೈರಸ್ ಇಂದ ಅಂತ ಹೇಳ್ತಿದ್ದಾರೆ. ಈಗ ಕೊರೋನಾ ಇಂದಾನೇ ಜನ ಯಾವ ರೀತಿಯಾಗಿ ಆತಂಕಕ್ಕೊಳಗಾಗಿ ಪ್ರಾಣ ಕಳ್ಕೊಂಡಿದ್ದಿದೆ, ಮನೆ ಮಠ ಆರ್ಥಿಕವಾಗಿ ಎಲ್ಲವನ್ನೂ ಕೂಡ ಕಳ್ಕೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಮಹಾ ಕಾಯಿಲೆ ಅಂತ ಅಂದ್ಬಿಟ್ರೆ ಏನಾಗಬಹುದು ಅಂತ ಆ ಥರದ ಆಗತ್ತಾ?
ಸಾಧಾರಣ ಒಂದು ಪ್ರತಿಮಾ ಸಾಧಾರಣವಾಗಿ ಧೈರ್ಯ ಸಾಹಸ ಲಕ್ಷ್ಮಿ. ಇದರಲ್ಲಿ ನಾನು ಎಲ್ರಿಗೂ ಹೇಳೋದೇನು ಅಂದರೆ ಧೈರ್ಯವಾಗಿರಿ. ನಾ ನಿಮ್ಮ ಪ್ರೋಗ್ರಾಮ್ ನಾನು ಮಾಡ್ತಾ ಇರೋದು ಏನಕ್ಕೆ ಅಂದರೆ ಧೈರ್ಯವಾಗಿರಿ ಅನ್ನೋಕ್ಕೋಸ್ಕರ. ನಿಮ್ಮನ್ನು ಏನು ಅಂದರೆ ನಮಗೆ ದೇವರು ಅನ್ನೋದು ಇಂಪಾರ್ಟೆಂಟು. ನೋಡು, ಒಂದು ಫ್ಯಾನ್ ಕೆಳಗೆ ನಾನು ಕೂತ್ರೆ ಭಾಳ ತಣ್ಣಗಿದೆ, ನಾನು ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂದರೆ ನೀನು ಫ್ಯಾನ್ ಕೆಳಗೆ ಕೂತ್ಕೋ ಅಂತ ಹೇಳ್ತೀನಿ. ಸ್ವಾಮಿ ವಿವೇಕಾನಂದ ಒಬ್ರು ಯಾರಿಗೋ ಬಂದು ಏನು ಮಾಡ್ತಾ ಇದ್ದಾರೆ ಅಂತ ಗಲಾಟೆ ಮಾಡ್ತಾ ಕೂತಿದ್ದ. ಏನ್ರಿ ದೇವ್ರಿದ್ದಾನೇನ್ರಿ ಅಂದ. ಅದಕ್ಕೆ ಹೌದು, ಗಾಡ್ is there ಅಂತ. ರಿಯಲಿ is ಈ ದೇರ್ ಅಂದ. ಹೌದೌದು, ಡೆಫಿನೆಟ್ಲಿ is there. ಅಯ್ಯೋ ನಿಜವಾಗ್ಲಿದ್ದಾನ ಅಂದ್ರೆ ಎತ್ ಕಪಾಳ ಕೊಟ್ರು ಸ್ವಾಮಿ ವಿವೇಕಾನಂದ ಅವನಿಗೆ. ಏನು ಹಿಂಗೆ ಹೊಡೆದು ಬಿಟ್ರೆ ಎಷ್ಟು ನೋತಿದೆ ಗೊತ್ತಾ ಅಂತ. ತೋರ್ಸು ನೋವುನಾ ಅಂದ್ರು ವಿವೇಕಾನಂದರು. How can I show the pain ಅಂತಾನೆ. ಹಾಗೆ ನಾನು ದೇವ್ರ ತೋರ್ಸಕ್ಕಲ್ಲ, you have to, ನೀನು ಅನುಭವಿಸು ಅಂತ. ಹಾಗೆ ಭಗವಂತ ಅನ್ನೋನ್ನ ಯಾರು ನಂಬ್ಕೊಂತಾರೆ ಅವನಿಗೂ ರೋಗಗಳು ಬರದೇ ಇದ್ದಾಗ ಕಾಪಾಡ್ಕೋಬೋದು. ಮೇಯ್ನ್ ಥಿಂಗ್ಸು ಪ್ರತ್ಯಕ್ಷ ದೈವ ಪಾರ್ವತಿ ಪರಮೇಶ್ವರ್. ನಿನ್ನ ತಂದೆ ತಾಯಿ ತಾತ ಅಜ್ಜಿ ಅಂದರೆ ಬದುಕಿರೋದು ದೇವರುಗಳು. ದೇವ್ರ ಕಣ್ಣು ಕಾಣದೇ ಇದ್ರು ಬೇರೆ ಪ್ರಶ್ನೆ. ಪ್ರತ್ಯಕ್ಷ ದೈವ ಯಾರು ಅಂದರೆ ಸಾಕ್ಷಿ ರೂಪವಾಗಿ ಆಚಂದ್ರ ಅರ್ಕ ಅಂತ ಕರಿತೀವಿ ಸಂಸ್ಕಾರದಲ್ಲಿ. ಆಚಂದ್ರ ಅರ್ಕ ಅಂದರೆ ಸೂರ್ಯಚಂದ್ರ ಇರೋವರೆಗೂ ಅಂತ. ಸೊ ಯಾರು ದೇವ್ರು ನಂಬದೇ ಇದ್ರು ಅಟ್ಲೀಸ್ಟ್ ಸಣ್ಣ Moon ನಂಬ್ತೀಯ, ಡೈಲಿ ಅಪ್ ಅಂಡ್ ಡೌನ್ ಆಗ್ತಾ ಇರುತ್ತೆ. ಇವನು ಮುಳುಗ್ತಾನೆ, ಅವ್ನು ಹೇಳ್ತಾನೆ, ಅವ್ನು ಮುಳುಗ್ತಾನೆ, ಇವನು ಹೇಳ್ತಾನೆ. ಹಾಗೆ ನಿನ್ನ ತಂದೆ ತಾಯಿ ಹೇಳ್ಕೊಂಬಂದಿರೋದೇನು, ಅವ್ನು ನಮ್ಮಪ್ಪ, ಅವ್ರು ನಮ್ಮ ತಾತ, ಅವ್ರ ಅಜ್ಜಿ ತಾತ, ಇವ್ರೇನು ತೋರಿಸ್ಕೊಟ್ರು, ತೋರಿಸ್ಕೊಟ್ಟಾಗ ಅವ್ರ ಕಾರ್ಯ ನೀನು ಮಾಡು ಅಂತ. ಸೊ ಪಿತೃ ಕಾರ್ಯ ಚೆನ್ನಾಗಿ ಮಾಡ್ಬೇಕು, ನಂಬರ್ ಒನ್. ನಂಬರ್ ಟು, ನಿಮ್ಮ ತಂದೆ ತಾಯಿ ಹೇಳಿದ ಮಾತಾದ್ರೂ ಕೇಳು, ದೊಡ್ಡವ್ರ ಮಾತು ಕೇಳು ಅಂತ ಹೇಳ್ತಾರೆ.
ಹ್ಮ್
ಆವಾಗ ಏನಾಗತ್ತೆ, ಏ ಹಿಂಗೆ ಮಾಡಬೇಡ ಅಂದರೆ, ಓ ಮಾಡಿದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಹೌದು ಮಾಡಬಾರ್ದು ಅಂತ ಮಾಡ್ಕೊಂಡು ಬರದೆ ಚೆನ್ನಾಗಿರ್ತೀರ. ಸೊ ಹಾಗೇನೆ ಮಾತು ಕೇಳೋರೆಲ್ಲ ಚೆನ್ನಾಗಿರ್ತಾರೆ. ಈ ಔಷಧಿ ತಗೋ, ಈ ಕಷಾಯ ಕುಡಿ, ಈ ಟೈಮ್ಗೆ ಈ ಜ್ವರ ಬಂದರೆ ಇದು ಮಾಡ್ಕೋ ಅಂತ ಯಾವತ್ತು ಅಂತೀವೋ ಚೆನ್ನಾಗಿರ್ತೀವಿ. ಹಾಗೇನೆ ಈ ದೇವ್ರನ್ನು ಯಾವುದೇ ಕಾಯಿಲೆ ಬರಲಿ ನಾಳೆ ಪ್ರತಿಮಾ ಇನ್ ಫ್ಯೂಚರ್, ನಮ್ಮ ತಂದೆ ತಾಯಿ ಏನು ಹೇಳ್ಕೊಂಬಂದ್ರು ಅದನ್ನ ಯಾರು ಪಾಲಿಸ್ತಾರೆ, ನಾವು ಹಳೆಬ್ರಾಗ ಏನಿದ್ವಿ ಅದನ್ನು ಪಾಲಿಸ್.
ಹ್ಮ್
ಅದಕ್ಕೆ ಹೇಳೋದು ಇರೋದನ್ನ ಮಾಡಿ, ಇಲ್ಲದೆ ಇರೋದನ್ನ ಕಟ್ಕೋಬೇಡಿ ಅಂತ ಹೇಳ್ತೀವಿ. ಸೊ ಮುಂದಿನ ದಿನಗಳಲ್ಲಿ ಕಾಯಿಲೆಗಳು ಅಂದರೆ ಏಳು ಥರ ಕಾಯಿಲೆ ಬರುತ್ತೆ ಅಂತ ಹೇಳ್ತಾರೆ. ಆ ಏಳು ಥರ ಕಾಯಿಲೆಗಳಲ್ಲಿ ಈಗ ಸ್ಟಾರ್ಟ್ ಆಗಿರೋದು ಓನ್ಲಿ ಒನ್.
ಹ್ಮ್
ಅದು ಏನು twenty five to seven thirty twenty five to thirty percent ಅಷ್ಟೇ ಬರ್ತಿರೋದು. ಅದು ಇನ್ನೂ ಸ್ಪ್ರೆಡ್ ಆಗಿಲ್ಲ ಪೂರ್ತಿಯಾಗಿ. ಅಂದರೆ ಸ್ಪ್ರೆಡ್ ಆಗಿದೆ ಅಂದರೆ ಅದು ಇನ್ನೂ ಪೂರ್ತಿ ಗೊತ್ತಾಗಕ್ಕೆ ಹೆಂಗೆ ಬರುತ್ತೆ, ಯಾವ ರೀತಿ ಬರ್ಬೋದು, ಯಾವುದರಿಂದ ಬರ್ಬೋದು ಅಂತ ಗೊತ್ತಿಲ್ಲ ಇನ್ನೂ.
ಹ್ಮ್ ಹ್ಮ್
ಅವ್ರು ಎಲ್ಲಿಂದ ಬರುತ್ತೆ ಅಂತ ಗೊತ್ತಾಗ್ತಿಲ್ಲ. ಸೊ ಅವ್ರಿಗೇನಾಗಿದೆ, ಇವರು ವೈರಸ್ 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 ಅಂತಿದ್ದಾರೆ ಹೊರತು virus how can the virus be ಅನ್ನೋದು ಗೊತ್ತಿಲ್ಲ. ಓ ಈಗ ಮುಟ್ಟಿದ್ರೆ ವೈರಸಾ, ಟಚ್ ಮೀ ನಾಟ, ಮಾಸ್ಕ್ ಹಾಕೊಂಡ್ಬಿಟ್ರೆ ಸರೋಗತ್ತ, ನೀನು ಹಂಗಂತೀಯ ಮಾಸ್ಕ್ ಹಾಕೊಂಡ್ರೆ ಅಂತ. ಕೆಲವರೆಲ್ಲ ಮಲ್ಕೊಂಡಾಗ ಏ ಮುಸ್ಕ್ ಹಾಕೋಬೇಡ ಅನ್ನೋರು. ನಮ್ಮ ತಾತ ಅಂದಿದ್ರು ಮುಸ್ಕ್ ಹಾಕೊಂಡ್ರೆ ಉಸಿರು ಕಟ್ಸೋತಾಗ್ತದೆ, ದೆರ್ದವನೇ ಉಸಿರಾಡಿದ್ನೇ ಉಸಿರಾಡ್ಕೊಂಡು ಅಂತ ಇದ್ರು.
ಹ್ಮ್ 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 ಹ್ಮ್
ಈಗ ಮಾಸ್ಕ್ ಹಾಕೊಂಡು ಅವನು ಹೇಳಿದ ವೀರಬ್ರಹ್ಮ ಏನಂದ್ರೆ, ಅಂದರು ಮೂತಲು ಮುಚ್ಚಿಕೊಂಡು ಕೋತುಲೌತಾರು ಜಗದ್ಮು ಅಂತ ಹೇಳಿದ್ರು. ಕೋತಿಗಳು ಮೂತಿಗಳಾಗಿ ಮನುಷ್ಯರು ಮೂತಿಗಳಲ್ಲಿ ಕೋತಿಗಳಾಗ್ತಾರೆ ಹೆಂಗೆ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಮಾಸ್ಕ್ ಹಾಕೊಂಡು ಎಲ್ಲಾ ವಿಚಿತ್ರ ಕೋತಿಗಳೇ ನೋಡ್ತಾ ಇದ್ವಿ, ಅಂದ್ರೆ ಮನುಷ್ಯ ಕೋತಿಗೆ ವಿಚಿತ್ರ ಆಗ್ತಾನೆ ಅಂತ. ಬಟ್ ಹೇಗೆ ಅಂತ ಮಾಡರ್ನೈಸ್ಡ್ ಆಗಿ ಹೇಳಿದ್ರು. ವೀರಬ್ರಹ್ಮಯ್ಯ ಸ್ವಾಮಿ ಹೇಳಿದ ರೀತಿ ಆ ಕಾಲಕ್ಕೇನೆ ಸಿಕ್ಸ್ ತೌಸಂಡ್ ಇಯರ್ಸ್ ಬಿಫೋರ್ ಹೇಳ್ಬಿಟ್ಟಿದ್ರು. ಅವನು ಹೇಳಿದ್ರು, ಶೌಚಾಲಯ ಒಬ್ಬರ ಪೈನ ಒಬ್ಬರು పోತಾರೆ, ಅಂದ್ರೆ ಒಬ್ಬರ ಮೇಲೆ ಒಬ್ಬರು ಲೆಟ್ರಿನ್ ಬಾತ್ರೂಮ್ಗೆ ಹೋಗ್ತಾರೆ ಅಂತ. ಹೆಂಗೆ ಅಂತ ಗೊತ್ತಿರಲಿಲ್ಲ. ಅಪಾರ್ಟ್ಮೆಂಟ್ ಸಿಸ್ಟಮ್ ಅಲ್ಲಿ ಟಾಯ್ಲೆಟ್ ಮೇಲೆ ಟಾಯ್ಲೆಟು, ಅವ್ರು ಹೋಗ್ತಾ ಇದ್ದು ಒಬ್ಬರ ಮೇಲೆ ಹೋಗ್ರು ಅಂತ.
ಹ್ಮ್
ನಾವು ಕಾಮನ್ ಸೆನ್ಸ್ ಹೆಂಗೆ ಥಿಂಕ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ, ಅವ್ರು ಆ ರೀತಿ ಹೇಳಿದ್ರು.
ಆ
ಹಾಗೆ ಕಾಯಿಲೆಗಳನ್ನು ಏಳು ಥರ ಬರುತ್ತೆ. ಇದಕ್ಕೆ ನೆಕ್ಸ್ಟ್ ಹುಣಸೆಕಾಯಿ ಇದೆಯಲ್ಲ ಬೀಜ, That and ಹೊಂಗೆ ಬೀಜ ಇದೆಯಲ್ಲ, ಅಂದರೆ ಹೊಂಗೆ ಎಣ್ಣೆ ಬೀಜ, ಅದು ಇದೆಲ್ಲ ಔಷಧಿಗಳಾಗತ್ತೆ ಫ್ಯೂಚರ್ಗೆ. ಅದಕ್ಕೆ ಅಬ್ದುಲ್ ಕಲಾಮು ಹೇಳ್ತಿದ್ರು, ಇದು ಎಣ್ಣೆಗೆ ಉಪಯೋಗಿಸಿ, ಅಂದರೆ ಬಸ್ಗಳು ಓಡಾಡ್ಸೋಕ್ಕೆ ಅಂತ. ರೆಡ್ ಬಸ್ ಅಂತ ನಮಗೆ ಇಲ್ಲಿ ಯೂಸ್ ಮಾಡ್ತಾ ಇದ್ವಿ, ಹೊಂಗೆ ಎಣ್ಣೆ ಬಸ್ಸು ಹೋಗ್ತಾ ಇತ್ತು, ನಿಲ್ಸ್ಬಿಟ್ರೆ ಇತ್ತೀಚೆಗೆ ಗೌರ್ಮೆಂಟ್ಗಳು ಪೆದ್ದುಗಳು ಗೊತ್ತಾಗ್ತಿಲ್ಲ. ಅದನ್ನೆಲ್ಲ ಯೂಸ್ ಮಾಡಿ ದೊಡ್ಡ ಪ್ರಾಜೆಕ್ಟೇ ಮಾಡಿದ್ರು ಅಬ್ದುಲ್ ಕಲಾಂ ಪ್ರೆಸಿಡೆಂಟ್ ಆಗಿದ್ದಾಗ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗೆ ತ್ರೀ ಸಿಕ್ಸ್ಟಿ ಫೈವ್ ರೂಮ್ಸ್ ಇದೆ ಎಲ್ಲಿ ಪಾರ್ಲಿಮೆಂಟಲ್ಲಿ. ಒಂದೊಂದು ಪ್ರಾಜೆಕ್ಟು ಒಂದೊಂದು ರೂಮ್ಗಳಿಗೆ ಮಾಡಿಟ್ಟಿದ್ದಾರೆ. ಅದರಲ್ಲಿ ನಮ್ಮ Abdul Kalam hundred and twenty to hundred and thirty ರೂಮ್ಸ್ಗೆ hundred and thirty projects ಮಾಡಿಟ್ಟಿದ್ದಾರೆ. ಅಂದರೆ you use it ಅಂತ ಆ್ಯಸ್ ಎ ಸೈಂಟಿಸ್ಟ್ ಅವರು ಪ್ಲಸ್ ಒಳ್ಳೆ ವ್ಯಕ್ತಿತ್ವ, ಯೂಸ್ ಮಾಡಿ ಇದನ್ನೆಲ್ಲ ಫ್ಯೂಚರ್ಗೆ ಅಂತ ಹೊಂಗೆ ಎಣ್ಣೆ ಬಗ್ಗೆನೇ ಮಾಡಿದ್ದಾರೆ.
ಹ್ಮ್
ಹಾಗೆ ಹುಣಸೆ ಬೀಜ ನಮ್ಮ ತಾತ ಅಜ್ಜಿ ಅಂದ್ರೆ ಏನು ಮಾಡಿದ್ದಾರೆ, ಮುಂದೆ ಬರೋ ಕಾಯಿಲೆಗೆ ಏನು ಪ್ರತಿಮಾ, this is ಭಾಳ ಸೂಕ್ಷ್ಮ ಅರ್ಥ ಮಾಡ್ಕೋ, ಆ ಕಾಯಿಲೆಗೆ ಇದೇ ಔಷಧಿ, ಅದನ್ನ ಯಾರಿಗೂ ಕದಿಬಾರ್ದಲ್ವ.
ಹ್ಮ್
ಅದಕ್ಕೆ ಏನು ಮಾಡಿದ್ರು, ಹುಣಸೆ ಹಣ್ಣಲ್ಲಿ ದೆವ್ವ ಇದೆ, ಭೂತ ಇದೆ ಅಂತ ಹೇಳ್ಬಿಟ್ರು ಹುಣಸೆ ಹಣ್ಣು ಮರದಲ್ಲಿ.
ಹ್ಮ್
ಯಾಕಿಟ್ರು ಅಂದ್ರೆ ಅದನ್ನ ಕಾಪಾಡ್ಕೊಳ್ಳೋಕ್ಕೆ. It is not that ಅಲ್ಲಿ ದೆವ್ವ ಭೂತ ಬಂದು ಕೂತ್ಕೊಳ್ಳುತ್ತೆ ಅಂತಲ್ಲ, ಇದು ನಾಳೆ ಕದ್ಕೊಂಡು ಹೋಗ್ಬಿಟ್ರೆ, ಏನಾದರೂ ಮಾಡ್ಬಿಟ್ರೆ, ಹಾಳು ಮಾಡ್ಬಿಟ್ರೆ ಅಂತ.
okay.
ಸೊ ಹಾಗೆ ನಮ್ಮನ್ನು ಕಾಪಾಡ್ಕೊಂಬಂದ್ರು. ಸೊ ಹೀಗೆ ನಮಗೆ ಏನು ಔಷಧಿ ಕ ರೋಗ ಬರುತ್ತೆ ಅದಕ್ಕೆ ಔಷಧಿಗಳ ಗ್ಯಾರಂಟಿ ಇದೆ. ಸೊ ಈ ಕಾಯಿಲೆಗಳಿಗೆ ಒಂದೊಂದು ನೋಡಿ, for example next bone bones problem ಬರುತ್ತೆ, ಎಲ್ರಿಗೂ ಬೋನ್ಸ್ ಪ್ರಾಬ್ಲಮ್. ಚಿಕ್ಕ ಮಗುಗೆ ಅಯ್ಯೋ ಕಾಲೇ ನಡೀತಾ ಇಲ್ಲ, ಯಾಕೋ ಮೂಳೆಗಳು ನೋವು, ಯಾಕೋ ಕೈ ಕಾಲು ನೋವು, ಯಾವ ಮೈಯೆಲ್ಲ ಮುರಿತಾ ಇದೆ, ಈ ಥರದ್ದೆಲ್ಲ ಚಿಕ್ಕ ಮಕ್ಕಳಿಗೆ ಬರುತ್ತಂತೆ, ಅಂಥ ಕಾಯಿಲೆಗಳು ಬರುತ್ತೆ ಅಂತ.
ಹ್ಮ್ ಹ್ಮ್
ಸೊ ಇದಕ್ಕೆಲ್ಲ ಔಷಧಿ ಆ ಕಾಲಕ್ಕೆ ಕೊಟ್ಟುಬಿಟ್ಟಿದ್ದಾರೆ. ಕನ್ನಡದಲ್ಲಿ ಮಂಗರಬಳ್ಳಿ ಅಂತ ಕರೀತಾರೆ ಅದನ್ನು. ಓಕೆ, ಮಂಗರಬಳ್ಳಿ ಅಂತ. ತೆಲುಗುನಲ್ಲಿ ಅದನ್ನು ನಂಗನಲ್ಲೇರು ಅಂತ ಕರೀತಾರೆ, ನಂಗನಲ್ಲೇರು ಅಂತ ಕರೀತಾರೆ. ಸೊ ಇದನ್ನ ಈ ಥರದ್ದೇನು ಅಂದರೆ ಹಸುಗಳಿಗೆ ಬಾವಾದಾಗ, ಮೂಳೆಗಳಿಗೆ ನೋವು ಬಂದಾಗ ಇದನ್ನು ಉಪಯೋಗಿಸ್ತಾರೆ. ಇದು ಬೆಳೆದಿರ್ತಕ್ಕಂಥದ್ದು. ಅದು ಹೇಗೆ ಅಂದರೆ ಚೆನ್ನಾಗಿ ಗಿಡಗಳು ಒಂದೊಂದು ಬೆಂಡೆಕಾಯಿ ಸೈಜ್ ಇರುತ್ತೆ, ಒಂದು ಗಂಟು ಒಂದು ಎಲೆ ಬರುತ್ತೆ, ಹಂಗೆ ಬಳ್ಳಿ ಥರ ಬೆಳೆದಿರುತ್ತೆ. ಇದರಲ್ಲಿ ಚಟ್ನಿ ಗಿಟ್ನಿ ಮಾಡ್ಕೊಂಬಿಟ್ರೆ ಮೂಳೆ ನೋವು ಬರಲ್ಲ, ನರವ್ ಪ್ರಾಬ್ಲಮ್ ಬರಲ್ಲ, ಸ್ಟ್ರೋಕ್ ಹೊಡೆಯಲ್ಲ ಮನುಷ್ಯನಿಗೆ, ಇದಿಷ್ಟು ಆಗತ್ತೆ.
ಹ್ಮ್
ಆಮೇಲೆ ಮೂಳೆ ಮುರಿದೋದ್ರೆ ಔಷಧಿ ಮಾಡ್ತಾ ಇದ್ದಿದ್ದು ಅದರಲ್ಲೇ ಆ ಕಾಲದಲ್ಲಿ, ಹಪ್ಳಕ್ಕೆ ಖಾರ ಹಾಕ್ಬೇಕಾದ್ರೆ ಅದರಲ್ಲೇ.
ಹ್ಮ್
ಸೊ ಇದನ್ನ ಯಾಕೆ ಯಾಕೆ ಹೇಳಿದೆ ಅಂದರೆ ಇದು ಒನ್ ಆಫ್ the ಕಾಯಿಲೆಗೆ ಆಲ್ರೆಡಿ ಇದೆ ನಮ್ಮಲ್ಲೇ. ಅದಕ್ಕೆ ಹಿತ್ಲುಗಿಡ ಮದ್ದಲ್ಲ ಅಂತ ಇವ್ರು ತಾತ ಏನು ಹೇಳ್ತಿದ್ರು, ಇದೆಲ್ಲ ಹಿತ್ಲುಗಿಡ ಮದ್ದೆ. ನೋಡಿ, ಪ್ರತಿಯೊಬ್ಬರು ದೊಡ್ಡ ಪತ್ರೆ ತಿನ್ನೋದೇ ಇಲ್ಲ. ದೊಡ್ಡ ಪತ್ರೆ ಯಾರು ತಿಂತಾರೆ? ಸ್ಕಿನ್ ಡಿಸೀಸ್ ಬರಲ್ಲ. ಸುಮ್ಮನೆ ನೀನು ನೀನು ಫಾರ್ ಎಕ್ಸಾಂಪಲ್ ನೀನೇ ಆಗಲಿ, ಇನ್ನೊಬ್ರು ಯಾರು ಹೆಣ್ಮಕ್ಳಾಗಲಿ ಬ್ಯೂಟಿಗೆ ಒದ್ದಾಡ್ತೀರ ಒದ್ದಾಡ್ತೀರ ಅಂತ ಉಪ್ಪು ಹಾಕೊಂಡು ತಿಂತಿದ್ದು ಗೊತ್ತಾ ಎಲೆನಾ, ಯಾವುದೋ ದೊಡ್ಡ ಪತ್ರೆ ಎಲೆ ಅಂತ ಮನೇಲಿ ಬೆಳೆಸ್ಕೊಂತಿದ್ವಿ ಹಿಂಗೆ.
ಹ್ಮ್ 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 ಹ್ಮ್
ಅದು ಉಪ್ಪು ಹಾಕೊಂಡು ಎಲೆ ತಿಂದರೆ ಫಸ್ಟ್ ಕ್ಲಾಸ್ ಆಗಿರ್ತಿತ್ತು, ತಂಬುಳಿ ಮಾಡ್ತಾಯಿದ್ರು.
ಹ್ಮ್
ಆ ಎಲೆ ಇವತ್ತಿಗೂ ಸ್ಕಿನ್ಗೂ ಸೂಪರು, ಫಸ್ಟ್ ಕ್ಲಾಸ್. ಅಂದರೆ ನೆಕ್ಸ್ಟ್ ಬರೋ ರೋಗಗಳಿಗೆ ದೇವ್ರು ಇಟ್ಟಿದ್ದಾನೆ, ಇದು ಇದಕ್ಕೆ ಅನ್ನೋದು ಉಪಯೋಗಿಸ್ಕೋಬೇಕಷ್ಟೇ.
ಹ್ಮ್
ಸೊ ಪ್ರತಿಯೊಂದಕ್ಕೂ ಭಗವಂತ ಏನು ಅಂದರೆ ಹುಟ್ಟಿಸಿದವನು ಹುಲ್ ಮೇಯಿಸದೇ ಇರಲ್ಲ ಅನ್ನೋ ಗಾದೆಗೆ ಸತ್ಯ.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಏನು ಅಂದರೆ ಮೂಳೆ ಪ್ರಾಬ್ಲಮು, ಕ್ಯಾನ್ಸರ್ಗಳು will be more. ಅಂದರೆ ಡ್ಯೂ ಡ್ಯೂ ಟು ಶನಿ.
ಹ್ಮ್ ಹ್ಮ್.
ಶನಿ ಯಾವತ್ತೂ ಕುಂಭರಾಶಿಗೆ ಬರೋವರೆಗೂ ಭಾಳ ಡೇಂಜರ್, ಅವ್ನು ಉಲ್ಟಾ ಹೋಗ್ತಾ ಇದ್ದಾನೆ Rahu ಕೇತುಗಳ ಜೊತೆ. ಇನ್ನು ತರ್ three and half years it will be very dangerous. So ಅದಕ್ಕೆ ನಾನು ಎಷ್ಟೋ ಎಷ್ಟು ಜನ ಕೇಳ್ತೀನಿ, ಕರೆಕ್ಟಾಗಿ ಮೂವತ್ತೊಂದು ವರ್ಷಕ್ಕೆ ಕಲಿಯುಗ ಅಂತ್ಯ ಕಾಲಕ್ಕೆ, ಆರು ವರ್ಷ ಕಲಿಯುಗ ಅಂತ್ಯ, ಸಂಧಿ ಕಾಲ twenty five years, thirty one years ಈ ಜಗತ್ತನ್ನ ಚೇಂಜ್ ಮಾಡೋವಂಥ ಸಮಯ, ಅಂದರೆ ಟರ್ನಿಂಗ್ ಪಾಯಿಂಟ್. ಆಫ್ಟರ್ ಮಹಾಭಾರತ ಎಷ್ಟೋ ವರ್ಷಗಳಾದ್ಮೇಲೆ ಚೇಂಜ್ ಆಗಿದ್ದು ಜಗತ್ತು ಏನಿದೆ, ಸೊ ಆ ತರ್ಟಿ ಒನ್ ಇಯರ್ಸಲ್ಲಿ ಏನು ಬೇಕಾದ್ರೂ ಆಗುತ್ತೆ ಅಂತ.